ಹಲೋ ಫ್ರೆಂಡ್ಸ್, ಎಲ್ಲರದ್ದು ದಸರಾ ಹಬ್ಬ ಮುಗಿತಾ ಬಂತು ಅಂತ ಅಂದ್ಕೊತೀನಿ. ನಾನು ಅದೇ ರೀತಿ 4 ದಿವಸ ರಜೆ ತೊಗೊಂಡಿದ್ದೆ. ಸೊ ಈಗ ಮುಗಿತಾ ಬರ್ತಿದೆ. ಮಗು ಚಿಕ್ಕ ಮಗು ಇರೋದ್ರಿಂದ ನಾವೆಲ್ಲೂ ದೂರ ಹೋಗೋಕ್ಕಾಗಲಿಲ್ಲ ರಜದಲ್ಲಿ. ಸೊ ಹಾಗೆ ಇವತ್ತು ಬೆಳಗ್ಗೆ ಎದ್ದಾಗ ಕ್ಲೈಮೇಟ್ ತುಂಬ ಚೆನ್ನಾಗಿತ್ತು, ಬಿಸಿಲು ಬಂದಿರಲಿಲ್ಲ ಇನ್ನು. ಸೊ ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಎಲ್ಲ ಎಲ್ಲಿ ಸಿಗುತ್ತೋ ಅಲ್ಲಿ ಹೋಗಿ ಒಂದು ಪಿಕ್ನಿಕ್ ಥರ ಟಿಫನ್ ಮುಗಿಸ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ರಿ. ಹೋಗೋ ಹಂಗೆ ಹೋಟ್ಲಲ್ಲಿ ಟಿಫನ್ ತೊಗೊಂಡು ಹಾಗೆ ಹೋಗ್ತಾ ಗಿಡ ಮರಗಳ ಸೆಂಟ್ರಲ್ಲಿ ಒಂದು ಫಾರೆಸ್ಟ್ ಏರಿಯಾದಲ್ಲಿ ಒಂದು ಒಳ್ಳೆ ಟೆಂಪಲ್ ಸಿಕ್ತು. ಆ ಸ್ಪಾಟಲ್ಲಿ ಕೂತ್ಕೊಂಡು ನಾವು ಟಿಫನ್ ಮುಗಿಸ್ಕೊಂಡು ಬಂದ್ರಿ. ಸೊ ವಿಡಿಯೋಲಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಟೆಂಪಲ್ಲು. ಬಟ್ ಜನ ಯಾರೂ ಇರಲಿಲ್ಲ, ನಾವು ತುಂಬ ಬೆಳಗ್ಗೆ ಹೋಗಿದ್ರಿಂದ. ಒಬ್ಬ ಫಾರೆಸ್ಟ್ ಆಫೀಸರ್ ಇದ್ದರು ಅಷ್ಟೇ. ಸೊ ಅದನ್ನು ಬಿಟ್ಟರೆ ಮತ್ತೆ ಯಾರೂ ಇರಲಿಲ್ಲ. ಮತ್ತು ಅದನ್ನು ಬಿಟ್ಟರೆ ಫಾರೆಸ್ಟ್ ಆಫೀಸರ್ ಹೇಳ್ತಿದ್ರು ಚಿರತೆ ಎಲ್ಲ ಇದೆ ಹುಷಾರು ಅಂತ. ಬಟ್ ನಾವೇನು ಮೇಲಕ್ಕೆ ಹೋಗಿ ಬೆಟ್ಟ ಎಲ್ಲ ಹತ್ತಿ ಹೋಗಿಲ್ಲ. ಮುಂದೆನೇ ಕೂತ್ಕೊಂಡು ಟಿಫನ್ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಕೋತಿಗಳು ಬಂದವು ಕೊನೆಯಲ್ಲಿ, ಅವಕ್ಕೆಲ್ಲ ಆಹಾರ ಫೀಡ್ ಮಾಡಿ ಬಾಳೆಹಣ್ಣುಗಳು ತೊಗೊಂಡೋಗಿದ್ರಿ. ಸೊ ಅದನ್ನೆಲ್ಲ ಕೊಟ್ಟು ರಿಟರ್ನ್ ಬಂದ್ರಿ. ಸೊ ಹಾಗೆ ನಮ್ಮ ದಸರಾ ಹಬ್ಬನ ಈ ಥರ ಮಾಡಿದ್ರಿ. ಇರೋ ಹಾಲಿಡೇಸ್ನ ಎಲ್ಲೂ ದೂರ ಹೋಗ್ದಿರ ಹತ್ರದಲ್ಲೇ ಮಗುನ ಕರ್ಕೊಂಡು ಒಂದು ಚಿಕ್ಕದಾಗಿ ಪಿಕ್ನಿಕ್ ಮಾಡ್ಕೊಂಡು ಮುಗಿಸ್ಕೊಂಡು ಬಂದಿದ್ದೀರಿ ಸೇಫಾಗಿ. ಸೊ ಈಗ ನೀವು ನೋಡ್ತಿದ್ದೀರಲ್ಲ ಇದೇ ಏರಿಯಾ, ಇದು ಫುಲ್ಲು ಸುತ್ತಮುತ್ತ ಒಂದು 300 ಎಕರೆ ಫಾರೆಸ್ಟ್ ಏರಿಯಾ ಇದು. ಸೊ ಅದರೊಳಗೆ ಒಂದು ವಿಷ್ಣು ಅವತಾರದ್ದು ದೇವಸ್ಥಾನ ಇದು, ದೇವಾಲಯ. ಮೊನ್ನೆ ದಸರಾ ಹಬ್ಬಕ್ಕೆ ಪೂಜೆ ಆಗಿತ್ತಂತೆ. ಸೊ ಆದ್ದರಿಂದ ಇವತ್ತು ಶನಿವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ತೆಗೆದು ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಅಂದರು ಫಾರೆಸ್ಟ್ ಆಫೀಸರು. ತುಂಬ ಚೆನ್ನಾಗಿದೆ ಏರಿಯಾ. ಅದೇ ದೇವಸ್ಥಾನ ಮೀರಿ ಮತ್ತೆ ಇನ್ನೂ ಹಿಂದೆ ಬೆಟ್ಟ ಇದೆ, ಅಲ್ಲೆಲ್ಲ ಹೋದರೆ ಡೇಂಜರ್ ಅಂತ ಅಂದರು ಫಾರೆಸ್ಟ್ ಆಫೀಸರು. ಸೊ ಹಾಗೆ ನಾವೇನು ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗಿರಲಿಲ್ಲ. ಹಾಗೆ ಮನಸ್ಸಲ್ಲಿ ನೆನೆಸ್ಕೊಂಡು ಮೇಲೆ ಹತ್ತಕ್ಕಾಗಲ್ಲ ಅಂತೇಳ್ಬಿಟ್ಟು ಮಗು ಎಲ್ಲ ಇತ್ತಲ್ಲ, ಸೊ ಅದರಿಂದ ಅಲ್ಲೇ ಟಿಫನ್ ಮುಗಿಸ್ಕೊಂಡು ಮುಂದೆನೇ ಕಟ್ಟೆ ಇದೆ ಎಂಟ್ರೆನ್ಸಲ್ಲೇ, ಆರ್ಚಲ್ಲೇ. ಸೊ ಅಲ್ಲೇ ಟಿಫನ್ ಮುಗಿಸ್ಕೊಂಡು ಅಲ್ಲೇ ನಾವು ಕೂತಿದ್ದ ಜಾಗದಲ್ಲೇ ಇದು ನವಿಲು ಮತ್ತು ಮಂಕಿಗಳು ಕೋತಿಗಳೆಲ್ಲ ಬಂದವು. ಸೊ ಅದಕ್ಕೆಲ್ಲ ಊಟ ಹಾಕಿ ನಮ್ಮದು ಟಿಫನ್ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ದಿನಾನ ಶುರು ಮಾಡಿದ್ವಿ. ಸೊ ಈ ರೀತಿ ಒಂದು ದಿವಸ ನಾವು ಮಗುನ ಕರ್ಕೊಂಡು ಹತ್ರದಲ್ಲೇ ಒಂದು ಪಿಕ್ನಿಕ್ ಥರ ಮಾಡಿಕೊಂಡು ಮುಗಿಸ್ಕೊಂಡು ಸೇಫಾಗಿ ಬಂದಿದ್ದೀರಿ. ಸೊ ಇದು ನಿಮಗೆ ಇಷ್ಟ ಆಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲೊಕೇಶನ್ನು, ನೀವು ಕೂಡ ಒಂದು ವಿಸಿಟ್ ಮಾಡ್ಬೋದು. ಶನಿವಾರ ಹೊತ್ತು ಓಪನ್ ಇರುತ್ತಂತೆ, ವಾರದಲ್ಲಿ ಒಂದೇ ದಿವಸ. ಬೆಳಗ್ಗೆ ಓಪನ್ ಮಾಡಿದ್ರೆ ಮಧ್ಯಾಹ್ನವರೆಗೂ ಇರ್ತಾರಂತೆ ಅರ್ಚಕರು. ಸೊ ಮತ್ತೆ ಬೇರೆ ದಿವಸಗಳಲ್ಲಿ ಓಪನ್ ಇರಲ್ಲ ಈ ದೇವಸ್ಥಾನ. ಸೊ ನಿಮ್ಗೆ ಏನಾರ ಈ ಪ್ಲೇಸ್ ಇಷ್ಟ ಆಗಿದ್ದರೆ ಹೋಗಿ ಬರ್ಬೋದು. ಬಟ್ ದೇವಸ್ಥಾನ ಬಿಟ್ಟು ಮತ್ತೆ ಹಿಂದಕ್ಕೆಲ್ಲ ಹೋದ್ರೆ ಫಾರೆಸ್ಟ್ ಆಫೀಸರಿಂದ ಕ್ರಮ ಜರುಗಿಸ್ತಾರಂತೆ, ಅದನ್ನು ಬಿಟ್ಟು ನಿಮಗೂ ಅಪಾಯ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ಸೊ ಹುಷಾರಾಗಿ ನೋಡಿಕೊಂಡು ಮಾಡ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.